ನಮಸ್ಕಾರ ರೀ ಎಲ್ಲರಿಗೂ. Welcome to Vidya Shisanalli YouTube channel. ನಾವಿವತ್ತ ಕಕ್ಕೇರಿ ಭೀಷ್ಟಮ್ಮ ದೇವಸ್ಥಾನಕ್ಕೆ ಬಂದೇವಿ. ಈ ದೇವಸ್ಥಾನದ ವಿಶೇಷತೆ ಏನದ್ ಗೊತ್ತೇನ್ರಿ? ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಮತ್ತು ಮಗನಾಗಿದ್ದ ಸಂಗೊಳ್ಳಿ ರಾಯಣ್ಣನಿಗೆ ಕಕ್ಕೇರಿ ಭೀಷ್ಟಮ್ಮ ದೇವಿ ಪ್ರತ್ಯಕ್ಷಳಾಗಿ ತಲ್ವಾರನ್ನು ನೀಡಿದ್ಲು. ಈ ದೇವಸ್ಥಾನ ಇರೋದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದಲ್ಲಿ. ಬೆಳಗಾವಿಯಿಂದ ಐವತ್ತೊಂಬತ್ತು ಕಿಲೋಮೀಟರ್ ಆಕೇತ್ರಿ ಮತ್ತ ಹುಬ್ಳಿಯಿಂದ ಐವತ್ತಾರು ಕಿಲೋಮೀಟರ್. ವರ್ಷಕ್ಕೆ ಒಂದ್ಸತಿ ಇಲ್ಲೇ ಜಾತ್ರೆ ಆಕೇತ್ರಿ ಮತ್ತ ಬೆಳಗಿನ ಮೂರು ಗಂಟೆಗ ಕಾಯಿ ಹೊಡಿತಾರ. ಇಲ್ಲಿದ ದೇವಿ ಮಹತ್ವ ಫೋಟೋ ಹೊಡೆದ್ರು ಫೋಟೋ ಬರುದಿಲ್ಲ. ಕಣ್ ತುಂಬಾ ನೋಡ್ಕೊಂಡ ಈ ದೇವಿ ದರ್ಶನ ಮಾಡ್ಕೋಬೇಕು. ಅಮಾವಾಸ್ಯೆಗೊಮ್ಮೆ ಇಲ್ಲೇ ಭಾಳ ಭಕ್ತಾದಿಗಳು ಬರ್ತಾರ ಮತ್ತ ಈ ದೇವಿಗ ಭಾಳ ನಡ್ಕೋತಾರ. ಇಲ್ಲೇ ಇದ್ದ ಅಜ್ಜ ಅವ್ರಿಗ ನಾವ್ ಕೇಳ್ದಾಗ ಅವ್ರ ಏನ್ ಹೇಳ್ರ ಕೇಳ್ರಿ.
ವರ್ಷಕ್ಕೊಮ್ಮೆ ಕಾವು ಈ ಕಣ್ಣೆ ಕಣ್ಣಿಗೆ ಉರಿಯಿಸ್ರಿ ಕಾವು ಹಿಡಿತಾರೆ.
ಬರೀ ಗುಡಿ ಅಷ್ಟ
ಈಗ ಬರೀ ಕಾವು ಉರಿ ಅಷ್ಟೇ
ಗುಡಿ ಅಷ್ಟ ತುಂಬೋದು. ಈಗ ಒಳಗಿನ ಮಠ ಬಿಡ್ತಾರೆ ಏನ್ರಿ?
ಹಾಂ ಸರ್.
ಹಾಂ ಹಾಂ ರೀ.
ಅಂದ್ರೆ ಗುಡಿ ಒಳಗೆ ಹೋಗ್ಬೇಕಾದ್ರೆ ಐದು ಐದು ಲಿಂಬೆ ತೊಗೊಂಡು ಹೋಗ್ಬೇಕು.
ಹಾಂ ರೀ.
ಲಿಂಬೆನ್ ತೊಗೊಂಡು ಹೋದ್ರೆ ನೂರು ರೂಪಾಯಿ ತೊಗೊತಾರೆ ಅಲ್ಲಿ.
ಹಾಂ ರೀ.
ಅಲ್ಲಿ ಕುಂಡ್ರಿಸಿ ಇಳು ಮಾಡ್ತಾರೆ.
ಹಾಂ ರೀ.
ಅದ ಐದು ದಿವ್ಸ ಜಳಕ ಮಾಡ್ಬೇಕು.
ಹಾಂ ರೀ.
ಐದು ದಿವ್ಸ ಮುಗಿದ ಮೇಲೆ ಬಂದು ಕಾಯಿ ಇಟ್ಟು ಹೋಗ್ಬೇಕು.
ಕಾಯಿ ಇಟ್ಟು ಹೋಗ್ಬೇಕು.
ನಿಮ್ಗೆ ಏನು ಸಮಸ್ಯೆ ಐತಿ ಬೇಡ್ಕೊಂಡು ಕಾಯಿ ಇಟ್ಟು ಹೋಗ್ಬೇಕು. ನಿಮ್ಮ ಕೆಲಸ ಮುಗಿದ ಮೇಲೆ ಬಂದು ಅಮ್ಮ ಸಿಡಿ ಉಡಿಸ್ರಿ, ಅಭಿಷೇಕ ಮಾಡಿಸ್ರಿ ಅಮ್ಮ.
ಬೇಡ್ಕೊಂಡಿದ್ದೆಲ್ಲ ಎಲ್ಲ. ಹಾಂ, ಎಲ್ಲ ನೆರವೇರ್ತದೆ.
ಕಕ್ಕೇರಿ ಭೀಷ್ಟಮ್ಮ ದೇವಸ್ಥಾನದಿಂದ ಸ್ವಲ್ಪ ಮುಂದ ಇನ್ನೊಂದ್ ದೇವಿ ದೇವಸ್ಥಾನ ಐತಿ. ಅದು ಶ್ರೀ ಮೂಕಾಂಬಿಕಾ ದೇವಿ ದೇವಸ್ಥಾನ. ಇಲ್ಲಿದ ನಂಬಿಕೆ ಏನಂದ್ರ ದೇವಸ್ಥಾನ ಹಿಂದಿನ ಮಗ್ಲ ನಮ್ಮ ಇಷ್ಟಾರ್ಥಗಳನ್ನ ಭಕ್ತಿಯಿಂದ ಕೇಳ್ಕೊಂಡ ಕಾಯಿನ್ ಹಚ್ಚೋದು. ನೀವು ಬಂದ ದರ್ಶನ ಮಾಡ್ಕೊಂಡು ಹೋಗ್ರಿ. ಮತ್ ನಮ್ ಯೂಟ್ಯೂಬ್ ಚಾನೆಲ್ like, comment, share, subscribe ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಬರೋ ತನಕ ಸ್ಟೇ ಟ್ಯೂನ್ಡ್.